Audio Jungle.
ಏನೇ ಬರಲಿ, ಏನೇ ಬರಲಿ, ರೈತ ಒಕ್ಕೂಟದ ರೈತ ಸಂಘಕ್ಕೆ.
ತುತ್ತಾಗಿರ್ತಕ್ಕಂಥ ರೈತರಿಗೆ ಒಂದು ವರದಾನವಾಗಿ ನೀರಾವರಿ ಯೋಜನೆಯನ್ನ ಸರ್ಕಾರ ಪ್ರಾರಂಭಿಸಿದ್ದು, ಅದು ಇವತ್ತು ಮಂದಗತಿಯಲ್ಲಿ ನಡೀತಾ ಇದೆ. ಮೊಳಕಾಲ್ಮೂರಿಗೆ ಬರ್ತಕ್ಕಂಥ ನೀರಿನ ಬಗ್ಗೆ ಇಲ್ಲಿಯ ತಿರುಕಲು ಕಲಿಸುವಂತ ಏನಂತಾರೆ ಜನ ಆ ರೀತಿ ಬೇಸತ್ತು ಹೋಗಿದ್ದಾರೆ. ಆದರೆ ನಮ್ಮ ಜನಪ್ರತಿನಿಧಿಗಳು ಉತ್ತರ ಕರ್ನಾಟಕದ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಲಕ್ಷಾಂತರ ಕೋಟಿ ಕೊಡಬೇಕು ಅಂತ ಅಲ್ಲೇ ಶಾಸಕರು ಒತ್ತಾಯ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಭದ್ರಾ ಮೇಲ್ದಂಡೆ ಯೋಜನೆ ಕುಂಠಿತವಾಗಿ ಆ ಗುತ್ತಿಗೆದಾರ ನಾನು ಬಿಟ್ಟು ಹೋಗ್ತೀನಿ, ನನಗೆ ದುಡ್ಡೇ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೂ ಕೂಡ ಸರ್ಕಾರ ಆಗಲಿ ನಮ್ಮ ಜನಪ್ರತಿನಿಧಿಗಳಾಗಲಿ ಯಾರು ಕೂಡ ಬಾಯಿ ಬಿಚ್ತಾ ಇಲ್ಲ. ಇಲ್ಲಿ ಬೆಳಗಾವಿ ಅಧಿವೇಶನದಲ್ಲೂ ಕೂಡ ಯಾರು ಕೂಡ ತುಟುಪಿಟಿ ಕಂದಿಲ್ಲ. ಮತ್ತೆ ಗೈರಾಗಿರಿ ಇವರೆಲ್ಲ, ಇವ್ರು ಯಾರು ಕೂಡ ಸದನದಲ್ಲಿ ಇವತ್ತು ಖಾಲಿ ಖಾಲಿ ಸದನದ ಕುರ್ಚಿಗಳು ಯಾರೂ ಇಲ್ಲ. ನೀರಾವರಿ ಬಗ್ಗೆ ಅಂದ್ರೆ ಚಿತ್ರದುರ್ಗ ಜಿಲ್ಲೆಯ ಶಾಸಕರಿಗೆ ಅಲರ್ಜಿ. ಇವರೆಲ್ಲರೂ ಕೂಡ ಅವರ ವೈಯಕ್ತಿಕವಾದ ತೀಟೆಗಳಿಗೆ ಶಾಸಕರಾಗಿದ್ದಾರೆ ಅಂತ ರೈತ ಸಂಘ ಉಗ್ರವಾಗಿ ಖಂಡಿಸುತ್ತೆ. ಮತ್ತು
ನಾವು ನೋಡ್ತಾ ಇದ್ರೆ ಕೋಟಿ ಕೋಟಿಗಟ್ಟಲೆ ಸಾಮಗ್ರಿಗಳು, ಕಬ್ಬಣ ಇರ್ಬೋದು, ಉಕ್ಕಿರ್ಬೋದು, ಮತ್ತು ಇತರೆ ಮಿಷಿನರಿ ಸಾಮಾನುಗಳಿರ್ಬೋದು, ಅವೆಲ್ಲವೂ ಕೂಡ ತುಕ್ಕಿಡಿದು ಇವತ್ತು ಕೋಟಿ ಕೋಟಿಗಟ್ಟಲೆ ಹಾಳಾಗ್ತಾ ಇದ್ದಾವೆ.
ಅವತ್ತಿಗಿರ್ಬೋದು ಯಾವ ಮತ್ತು ಸಂಸದರಾಗಿರೋ ಇದ್ರ ಬಗ್ಗೆ ಯಾವುದು ಸುದ್ದಿನೇ ಆಗ್ತಾ ಇಲ್ಲ. ನಮ್ಮ MLA ಅಂತ ಅದ್ರ ಬಗ್ಗೆ ಮಾತಾಡ್ತಾನೆ ಇಲ್ಲ. ಅವ್ರೇನು ಬಂದರು, ಯಾವುದೋ ಗುದ್ಲಿ ಪೂಜೆ ಮಾಡಿದ್ರೆ ಅವ್ರ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ತಾ ಇದಾರೆ. ಇದನ್ನ ಎಲ್ಲ ಪತ್ರಿಕಾ ಮಾಧ್ಯಮದವರು ಕೂಡ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡು ಇಡೀ ತಾಲೂಕಿನ ಜನ ಎಚ್ಚೆತ್ತುಕೊಂಡು ನೀವು ಮುಂದೆ ವಿಧಾನಸಭೆಯ ಇದರಲ್ಲಿ ಚರ್ಚೆ ಮಾಡ್ಬೇಕಂತ ಹೇಳ್ತಾ.